Air commander M K Chandrashekhar ಅವರು ತೀರ್ಕೊಂಡಿದ್ದಾರೆ. ಸೊ ಸೈನ್ಯದಲ್ಲಿ ಬಹಳ ವಿಶಿಷ್ಟವಾದಂಥ ಸೇವೆಯನ್ನು ಸಲ್ಲಿಸಿ ಭಾರತಕ್ಕೆ ಹಿರಿಮೆಯನ್ನ, ಗೌರವವನ್ನು ತಂದುಕೊಟ್ಟಂತ ಒಬ್ಬ ಸೈನಿಕ ಇವತ್ತು ನಮ್ಮ ಮಧ್ಯೆ ಇಲ್ಲ. ಸನ್ಮಾನ್ಯ ರಾಜೀವ್ ಚಂದ್ರಶೇಖರ್ ಕೂಡ ಸೈನ್ಯಕ್ಕೆ ಸಂಬಂಧಪಟ್ಟಂತ ಹಲವಾರು ಕಾರ್ಯಕ್ರಮಗಳನ್ನು ಬೆಂಗಳೂರಲ್ಲಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ನಮ್ಮ ವಿಧಾನಸೌಧದ ಹತ್ತಿರನೂ ಕೂಡ ಸೈನಿಕರ ನೆನಪನ್ನು ಉಳಿಯುವಂಥ ಒಂದು ಬೃಹತ್ ಪಾರ್ಕು ಕೂಡ ಹಾಕಿದೆ. ನಾನು ಕೂಡ ಸ ಉದ್ಘಾಟನಾ ಸಂದರ್ಭದಲ್ಲಿ ಹೋಗಿದ್ದೆ. ಸೊ ಒಬ್ಬ ಸೈನಿಕನನ್ನ ಕಳ್ಕೊಂಡಿದ್ದೀರಿ. ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ. ಈ ಥರ ಸೈನಿಕರು ಸತ್ತಾಗ ನಿಜಕ್ಕೂ ಭಾರತಕ್ಕೆ ಒಂದು ರೀತಿ ಒಬ್ಬ ನಿಷ್ಠಾವಂತ ಸೈನಿಕರನ್ನ ಕಳ್ಕೊಂಡಂತ ಒಂದು ಅನುಭವ ಆಗ್ತಾಯಿದೆ. ಸೊ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಸೋಮವಾರದಿಂದ ಆ, ಧರ್ಮ ಜಾಗೃತಿ ಸಮಾವೇಶ, ಆ, ಏನು ಮೆಸೇಜ್?
ನಾಳೆನೇ ಹೋಗ್ತಾ ಇದ್ದೀನಿ ನಾನು. ನಾಳೆನೇ ಧರ್ಮ ಜಾಗೃತಿ ಸಮಾವೇಶ. ಅದು ಯಾವುದೇ ಪೊಲಿಟಿಕಲ್ ಪಾರ್ಟಿದಲ್ಲ, ಅದು ಹಿಂದೂಗಳಿಗೆ ಸಂಬಂಧಪಟ್ಟಿದ್ದು. ಧರ್ಮ ಸ್ಥಳವನ್ನು ಅಪವಿತ್ರ ಮಾಡಬೇಕು ಅಂತ ಕೆಲವು ಶಕ್ತಿಗಳು, ವಿದೇಶಿ ಶಕ್ತಿಗಳು ಶಾಮೀಲಾಗಿ ಕಳೆದ ಒಂದು ತಿಂಗಳಿಂದನೂ ಕೂಡ ಕರ್ನಾಟಕದಲ್ಲಿ, ದೇಶದಲ್ಲಿ ಅಲ್ಲೋಲ ಕಲ್ಲೋ ಮಾಡ್ತಾ ಇದ್ದಾರೆ. ಇಂಥವ್ರನ್ನ ಸರ್ಕಾರ ಮಟ್ಟ ಹಾಕ್ಬೇಕಾಯಿತು. ಆದರೆ ಸರ್ಕಾರ ಎಡಬಿಡಂಗಿತನದಿಂದ ಇವತ್ತು ಇದೊಂದು ದೊಡ್ಡ ವಿಚಾರವಾಗಿ ಬಂದಿದೆ. ಇದು ವಿಚಾರನೇ ಅಲ್ಲ, ಆದರೆ ಇದೊಂದು ದೊಡ್ಡ ವಿಚಾರ ಮಾಡೋ ಮುಖಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಈಗ ಮತ್ತೆ ಚಾಮುಂಡೇಶ್ವರಿನೂ ಇಟ್ಕೊಂಡಿದ್ದಾರೆ. ಹೀಗೆ ಒಂದೊಂದೇ ದೇವಸ್ಥಾನಗಳನ್ನು ಅಪವಿತ್ರ ಮಾಡ್ತಾ ಹೋಗಿ ಮತಾಂತರಕ್ಕೆ ಅವಕಾಶ ಆಗಬೇಕು ಅನ್ನೋದು ಇವರೆಲ್ಲರ ಮೂಲ ಉದ್ದೇಶ. ಆ ಉದ್ದೇಶದಿಂದ ಇವರೆಲ್ಲ ಕೆಲಸ ಮಾಡ್ತಾ ಇರೋದು. ಇವರೆಲ್ಲ ಒಂದು ರೀತಿ ವಿದೇಶಿ ಹಣ ಇಲ್ಲಿ ಹರಿದು ಬರ್ತಾ ಇದೆ. ಅದು ಕೂಡ ಎನ್ ಐ ತನಿಖೆಗೆ ಬಂದ್ರೇನೆ ಅದರಿಂದ ಉಪಯೋಗ ಆಗುತ್ತೆ. ಇಲ್ಲಾಂದ್ರೆ ಇದನ್ನ ಇಲ್ಲೇ ಮುಚ್ಚಾಕ್ಬಿಡ್ತಾರೆ.
ಚಾಮುಂಡಿ ಬೆಟ್ಟ ಚಲೋ ಏನಾದ್ರು ಮಾಡ್ತೀರಾ?
ಓ ನಾನು ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ನೋಡೋಣ, ನಾಳೆ ಚಾಮುಂಡಿ ದರ್ಶನ ಪಡೆಯೋಕ್ಕೆ ಅವಕಾಶ ಆದರೆ ನಾಳೆ ಚಾಮುಂಡಿ ದರ್ಶನವನ್ನು ಪಡಿತೀನಿ. ಮೋಸ್ಟ್ಲಿ ನಾಳೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಗಿರೋ ಘಟನೆ ಏನಾಗಿದೆ ಅದ್ರ ಬಗ್ಗೆನೂ ಕೂಡ ನಾನು ಅಲ್ಲಿ ಮಾಧ್ಯಮದ ಜೊತೆ ಮಾತಾಡ್ತೇನೆ.
ಹ್ಮ್ ಓಕೆ, ಹೇಗೆ ಸಮಾವೇಶ ಮಾಡಬೇಕು ಅಂತಂದ್ರೆ ಯಾವ ರೀತಿ ಮಾಡಬೇಕು ಅನ್ಕೊಂಡಿದ್ದೀರಿ? ಆ, ಇಲ್ಲಿಂದ ಬೆಂಗಳೂರಿಂದ ಹೊರಡುವಂಥದ್ದು ಇರ್ಬೋದು ಅಥವಾ ಮೈಸೂರಲ್ಲಿ ಏನಾದ್ರು ಒಗ್ಗೂಡಿಸುವಂತ.
ಇಡೀ ರಾಜ್ಯದಿಂದ ಎಲ್ಲ ಕಡೆನೂ ಬರ್ತಾ ಇದೆ. ಇಡೀ ರಾಜ್ಯದಿಂದ ಎಲ್ಲ ಕಡೆ ಹಿಂದೂ ಅಭಿಮಾನಿಗಳು, ಕಾರ್ಯಕರ್ತರು ಬರ್ತಾ ಇದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ. ಸುಮಾರು ಮೂವತ್ತ ಜಾಸ್ತಿ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಸೇರ್ತೀರಿ. ಸೊ ಈ ತರ ಹಿಂದೂ ದೇವಸ್ಥಾನಗಳನ್ನ ಮುಟ್ಟಿದ್ರೆ ಎಚ್ಚರಿಕೆ ಅನ್ನೋ ಒಂದು ಸಂದೇಶವನ್ನು ಕೂಡ ನಾವು ಈ ತರದ ಸರ್ಕಾರಗಳಿದೆಯಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ ಪದೇ ಪದೇ ಹಿಂದೂಗಳನ್ನ ಕೆಣಕುವಂಥದ್ದು, ಈಗ ದಸರಾ ನೋಡ್ತಾ ಇದ್ದೀರಾ, ದಸರಾದಲ್ಲೂ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಒಂದೊಂದೇ ಹೀಗೆ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಹಿಂದೂಗಳ ವಿರೋಧಿಯಾಗಿ ಕಾಣ್ತಾ ಇದ್ದಾರೆ. ಮಾತೆತ್ರ ನಾನು ಹಿಂದೂ ಅಂತಾರೆ, ಮಾಡೋ ಕೆಲಸ ಎಲ್ಲ ಹಿಂದೂಗಳ ವಿರೋಧಿ ಕೆಲಸವನ್ನ ಮಾಡುವಂಥದ್ದು ಸಿದ್ದರಾಮಯ್ಯ ಎತ್ತಿದ ಕೈ. ರಾಜ್ಯದ ಜನ ಅರ್ಥ ಮಾಡ್ಕೊಬೇಕು. ಈ ತರದ ವ್ಯಕ್ತಿಯನ್ನ ಮುಖ್ಯಮಂತ್ರಿಯಾಗಿ ಈ ತರದ ವ್ಯಕ್ತಿ ಹಿಂದೂಗಳ ಭಾವನೆಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದು ರಾಜ್ಯ ಜನ ಅರ್ಥ ಮಾಡ್ಕೊಬೇಕು ಅನ್ನೋ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಮುಸ್ಲಿಂ ಓಲೈಕೆಗಾಗಿ ಈ ರೀತಿ ಮಾಡ್ತಿದ್ದಾರೆ ಅಂತ.
ಹೌದು, ಮುಸ್ಲಿಮರನ್ನ ವೋಟ್ ಬ್ಯಾಂಕ್ ಅಷ್ಟೇ, ವೋಟ್ ಬ್ಯಾಂಕ್ಗೋಸ್ಕರ. ಹಲವಾರು ಮುಸ್ಲಿಂ ನಾಯಕರು ಹೇಳಿದ್ದಾರೆ, ಇದು ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾ ಇರೋದು. ನಾವೇನು ಕೇಳಿದ್ರ ದಸರಾ ಉದ್ಘಾಟನೆಗೆ? ಮತ್ತೆ ನಾವು ಮೂರ್ತಿ ಪೂಜೆ ಮಾಡಲ್ಲ, ಮೂರ್ತಿ ಪೂಜೆ ಯಾಕೆ ಮಾಡಿಸ್ತಾರೆ ಮುಸ್ಲಿಮರ ಕೈಯಲ್ಲಿ, ಮುಸ್ಲಿಮರಿಗೆ ಅವಮಾನ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಹಿಂದೂಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ ಅದರಿಂದ ಇಲ್ಲಿ ಅವ್ರಿಗೆ ವೋಟ್ ಅಷ್ಟೇ, ಈಗ ಅವ್ರದೇ ಒಂದು ಸಮುದಾಯಕ್ಕೆ ಏನು ಮಾಡಿಲ್ಲ ಸಿದ್ದರಾಮಯ್ಯನವರು, ಮುಸ್ಲಿಂ ಸಮುದಾಯಕ್ಕೆ ಏನಂತ ಹೇಳ್ಕೊಳೋ ಅಂತದ್ದು ಏನು ಮಾಡಿಲ್ಲ. ಈ ತರದೆಲ್ಲ ಪ್ರಚೋ ಪ್ರಚೋದನೆ ಮಾಡಿ ವೋಟ್ ಪಾಲಿಟಿಕ್ಸ್ ಅಷ್ಟೇ.